ಪ್ರಿಯ ಓಶೋ ಪ್ರೇಮಿಗಳಿಗೆ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ಸ್ವಾಗತ. ಯಾತ್ರೆಯೊಂದರಲ್ಲಿ ನಡೆದ ವಿಷಯ. ಕೆಲವು ವೃದ್ಧ ಸ್ತ್ರೀ ಪುರುಷರು ತೀರ್ಥಯಾತ್ರೆಗೆ ಹೋಗುತ್ತಿದ್ದರು. ಅವರ ಜೊತೆ ಒಬ್ಬ ಸನ್ಯಾಸಿಯೂ ಇದ್ದನು. ನಾನು ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದೆ. ಸನ್ಯಾಸಿಯು ಅವರಿಗೆ ಹೇಳುತ್ತಿದ್ದ, ಮನುಷ್ಯನು ತನ್ನ ಅಂತ್ಯ ಸಮಯದಲ್ಲಿ ಹೇಗೆ ವಿಚಾರ ಮಾಡುವನೋ ಹಾಗೆಯೇ ಅವನಾಗುತ್ತಾನೆ. ಯಾರು ತಮ್ಮ ಅಂತ್ಯವನ್ನು ಸಂಭಾಳಿಸುತ್ತಾರೋ ಅವರು ಎಲ್ಲವನ್ನೂ ಸಂಭಾಳಿಸಿದಂತೆಯೇ ಆಗುತ್ತದೆ. ಮೃತ್ಯುವಿನ ಸಮಯದಲ್ಲಿ ಪರಮಾತ್ಮನ ಸ್ಮರಣೆಯನ್ನು ಮಾಡಬೇಕು. ಎಂತಹ ಪಾಪಿಯೇ ಆಗಿರಲಿ, ಅಪ್ಪಿತಪ್ಪಿಯಾದರೂ ಪರಮಾತ್ಮನ ಹೆಸರನ್ನು ಜಪಿಸಿದವರು ಇಂದು ಮೋಕ್ಷ ಪಡೆದು ಆನಂದದಿಂದ ಇದ್ದಾರೆ. ಸನ್ಯಾಸಿಯ ಈ ಮಾತುಗಳು ಅಪೇಕ್ಷಿತ ಪ್ರಭಾವವನ್ನೇ ಬೀರಿತ್ತು. ಆ ವೃದ್ಧರು ತಮ್ಮ ಅಂತ್ಯಕಾಲದಲ್ಲಿ ತೀರ್ಥಯಾತ್ರೆಗೆ ಹೋಗುತ್ತಿದ್ದರು ಹಾಗೂ ಅವರ ಮನಸ್ಸಿಗೆ ಹಿಡಿಸುವಂತಹ ವಿಚಾರವನ್ನು ಕೇಳಿದಾಗ ಅವರ ಸಂತೋಷಕ್ಕೆ ಎಲ್ಲೆಯೇ ಇರಲಿಲ್ಲ. ನಿಜವಾಗಿಯೂ ಪ್ರಶ್ನೆಯು ಬದುಕಿನದಲ್ಲ, ಮೃತ್ಯುವಿನದೇ. ಹಾಗೂ ಜೀವನವೆಲ್ಲ ಪಾಪಗಳಿಂದ ತುಂಬಿದ್ದರೂ ಸಹ ಅದರಿಂದ ಬಿಡುಗಡೆ ಹೊಂದಲು ಪರಮಾತ್ಮನ ಹೆಸರನ್ನು ಅಪ್ಪಿತಪ್ಪಿಯಾದರೂ ಜಪಿಸಿದರೆ ಸಾಕು. ಇವರು ಚೆನ್ನಾಗಿ ಅರಿತೇ ತೀರ್ಥಯಾತ್ರೆಗೆ ಹೊರಟಿದ್ದರು, ಅರಿವಿಲ್ಲದೆ ಅಲ್ಲ. ಅವರ ಪ್ರಸನ್ನತೆಯು ಸ್ವಾಭಾವಿಕವಾದದ್ದೇ. ಈ ಪ್ರಸನ್ನತೆಯಿಂದಲೇ ಅವರು ಸನ್ಯಾಸಿಯ ಸೇವೆ ಮಾಡುತ್ತಿದ್ದರು. ನಾನು ಅವರ ಮುಂದೆಯೇ ಕುಳಿತಿದ್ದೆ. ಸನ್ಯಾಸಿಯ ಮಾತುಗಳನ್ನು ಕೇಳಿ ನಾನು ನಗಲಾರಂಭಿಸಿದೆ. ಸನ್ಯಾಸಿಯು ಕ್ರೋಧದಿಂದ ಕೇಳಿದ, ಏನು, ನಿಮಗೆ ಧರ್ಮದ ಬಗ್ಗೆ ನಂಬಿಕೆ ಇಲ್ಲವೇನು?
ನಾನು ಹೇಳಿದೆ, ಧರ್ಮವೇ? ಧರ್ಮವೆಲ್ಲಿದೆ? ಅಧರ್ಮದ ಮೊಹರೇ ಧರ್ಮವಾಗಿ ಬಿಟ್ಟಿದೆ. ಖೋಟಾ ಮೊಹರು ವಿಶ್ವಾಸವನ್ನು ಬೇಡುವುದು, ಅಸಲಿ ಮೊಹರು ಕಣ್ಣುಗಳನ್ನು ಬಯಸುತ್ತದೆ. ಧರ್ಮಕ್ಕೆ ವಿಶ್ವಾಸದ ಅವಶ್ಯಕತೆಯೇ ಇಲ್ಲ. ಎಲ್ಲಿ ವಿವೇಕವು ಅನುಕೂಲವಾಗಿರುವುದಿಲ್ಲವೋ ಅಲ್ಲಿಯೇ ವಿಶ್ವಾಸವನ್ನು ಬೇಡಲಾಗುವುದು. ವಿವೇಕದ ಹತ್ಯೆಯೇ ವಿಶ್ವಾಸ. ಆದರೆ ಕುರುಡರೂ ಸಹ ತಾವು ಕುರುಡರೆಂದು ಒಪ್ಪಿಕೊಳ್ಳುವುದಿಲ್ಲ ಮತ್ತು ವಿಶ್ವಾಸಿಗಳೂ ಸಹ ಒಪ್ಪಿಕೊಳ್ಳುವುದಿಲ್ಲ. ಕುರುಡರು ಮತ್ತು ಕುರುಡರ ಶೋಷಕರು ಇಬ್ಬರೂ ಸೇರಿ ಯಾವುದೋ ಒಂದು ಷಡ್ಯಂತ್ರವನ್ನು ಮಾಡಿರುವರೋ ಅದು ಧರ್ಮದ ಬೇರನ್ನೇ ತುಂಡರಿಸಿಬಿಟ್ಟಿದೆ. ಧರ್ಮದ ಹೆಸರಿನಲ್ಲಿ ಅಧರ್ಮದ ವ್ಯಾಪಾರ ನಡೆಯುತ್ತಿದೆ. ನೀವು ಈ ವೃದ್ಧರಿಗೆ ಏನನ್ನು ಹೇಳುತ್ತಿರುವಿರೋ ಅದರ ಬಗ್ಗೆ ಯಾವಾಗಲಾದರೂ ವಿಚಾರ ಮಾಡಿರುವಿರೇನು? ಬದುಕು ಹೇಗಾದರೂ ಇರಲಿ, ಅಂತ್ಯದಲ್ಲಿ ಒಳ್ಳೆಯ ವಿಚಾರಗಳು ಇರಬೇಕು ಎಂಬುದನ್ನು. ಇದಕ್ಕಿಂತಲೂ ಹೆಚ್ಚಿನ ಬೇಜವಾಬ್ದಾರಿಯ ಮಾತು ಇರಲು ಸಾಧ್ಯವೇನು? ಹಾಗೂ ಬೀಜವು ಬೇವಿನದ್ದಾಗಿದ್ದು, ವೃಕ್ಷವೂ ಬೇವಿನದ್ದಾಗಿದ್ದು, ಅದರ ಫಲವು ಮಾತ್ರ ಮಾವಿನದ್ದಾಗಿರಲು ಸಾಧ್ಯವೇನು? ಜೀವನವು ಹೇಗಿದೆಯೋ ಅದರ ಸಾರವೇ ಮೃತ್ಯುವಿನ ಸಮಯದಲ್ಲಿ ಚೇತನದ ಮುಂದೆ ಬರಲು ಸಾಧ್ಯ. ಮೃತ್ಯುವೆಂದರೇನು? ಜೀವನದ ಪರಿಪೂರ್ಣತೆಯೇ ಮೃತ್ಯುವಲ್ಲವೇನು? ಅದು ಜೀವನಕ್ಕೆ ವಿರುದ್ಧವಾಗಿರಲು ಸಾಧ್ಯವೇನು? ಅದು ಕೂಡ ಜೀವನದ ವಿಕಾಸವೇ ಅಲ್ಲವೇನು? ಮೃತ್ಯುವೂ ಕೂಡ ಜೀವನದ ಫಲವೇ. ಇಂತಹ ಕಲ್ಪನೆಗಳು ಕೆಲಸಕ್ಕೆ ಬಾರದು. ಪಾಪಿ ಅಜಮಿಳನು ಸಾಯುವ ಸಮಯದಲ್ಲಿ ತನ್ನ ಪುತ್ರ ನಾರಾಯಣನನ್ನು ಕರೆಯುತ್ತಿದ್ದನು. ಹೀಗೆ ಏನೋ ಕಾರಣದಿಂದ ಭಗವಂತನ ಹೆಸರು ಉಚ್ಚರಿಸಿದ ಮಾತ್ರಕ್ಕೆ ಎಲ್ಲ ಪಾಪಗಳಿಂದ ಅವನು ಮೋಕ್ಷವನ್ನು ಪಡೆದನು. ಮನುಷ್ಯನ ಪಾಪಿ ಮನಸ್ಸು ಏನೇನನ್ನೆಲ್ಲ ಸೃಷ್ಟಿಸುತ್ತದೆ ಹಾಗೂ ಭಯಭೀತ ಜನರ ಶೋಷಣೆಯನ್ನು ಮಾಡುವ ವ್ಯಕ್ತಿಗಳು ಯಾವಾಗಲೂ ಇದರಲ್ಲಿ ಶಾಮೀಲಾಗಿರುತ್ತಾರೆ.
ಭಗವಂತನಿಗೇನು ಯಾವುದಾದರೂ ಹೆಸರಿರುವುದೇನು? ಭಗವಂತನ ಸ್ಮೃತಿಯು ಒಂದು ಭಾವದೆಸೆಯಷ್ಟೇ. ಅಹಂಕಾರವಿಲ್ಲದ ಭಾವದಶೆಯೇ ಪರಮಾತ್ಮನ ಸೃಷ್ಟಿ. ಜೀವನ ಪೂರ್ತಿ ಅಹಂಕಾರದ ಧೂಳನ್ನು ಯಾರು ಕೊಡವಿಕೊಳ್ಳುತ್ತಲೇ ಇರುತ್ತಾರೋ ಅವರೇ ಅಂತ್ಯದಲ್ಲಿ ಅಹಂ ಇಲ್ಲದ ನಿರ್ಮಲ ಕನ್ನಡಿಯನ್ನು ಹೊಂದುತ್ತಾರೆ. ಇದು ಯಾವುದೇ ಹೆಸರಿನ ಉಚ್ಚಾರದಿಂದ ಆಗುವಂತಹದ್ದಲ್ಲ. ಹಾಗೂ ಯಾವುದೋ ಹೆಸರನ್ನು ಭಗವಂತನೆಂದು ನಂಬಿ ಜೀವನ ಪೂರ್ತಿ ಮೋಸ ಹೋದರೂ ಸಹ ಅವರ ಚೇತನವು ಭಗವತ್ ಚೈತನ್ಯದಿಂದ ತುಂಬುವುದಕ್ಕೆ ಬದಲಾಗಿ ಇನ್ನೂ ಹೆಚ್ಚಿನ ಜಡತ್ವವು ಅದರಲ್ಲಿ ತುಂಬಿ ಹೋಗುವುದು. ಯಾವುದೋ ಶಬ್ದದ ಪುನರಾವರ್ತನೆಯಿಂದ ಮಾತ್ರವೇ ಚೇತನವು ಎಚ್ಚರಗೊಳ್ಳುವುದಿಲ್ಲ, ಬದಲಾಗಿ ಚೇತನವನ್ನು ಮಲಗಿಸುತ್ತದೆ. ಆದರೆ ಗೊತ್ತಿಲ್ಲ, ಅಜಮಿಳನು ತನ್ನ ನಾರಾಯಣನನ್ನು ಏತಕ್ಕಾಗಿ ಕರೆಯುತ್ತಿದ್ದನೆಂದು. ಬಹುಶಃ ತನ್ನ ಅಂತ್ಯವು ಹತ್ತಿರವಾಗಿರುವುದನ್ನು ತಿಳಿದು ತನ್ನ ಜೀವನದ ಯಾವುದೋ ಯೋಜನೆಯನ್ನು ಆತನಿಗೆ ತಿಳಿಸಬೇಕೆಂದು ಬಯಸಿರಬಹುದು. ಅಂತಿಮ ಕ್ಷಣದಲ್ಲಿ ತನ್ನ ಜೀವನದ ಕೇಂದ್ರ ತತ್ವವೇ ಚೇತನದ ಸಮಕ್ಷಮದಲ್ಲಿ ಬರುತ್ತದೆ ಹಾಗೂ ಬರಲು ಸಾಧ್ಯ. ಇನ್ನೊಂದು ಘಟನೆಯನ್ನು ಕೂಡ ನಾನು ಆತನಿಗೆ ಹೇಳಿದೆ. ಒಬ್ಬ ವೃದ್ಧ ವ್ಯಾಪಾರಿಯು ಮರಣಶಯ್ಯೆಯಲ್ಲಿದ್ದ. ಅವನ ಸುತ್ತಲೂ ಆತನ ಪರಿವಾರದ ಶೋಕಗ್ರಸ್ತ ವ್ಯಕ್ತಿಗಳು ಸೇರಿದ್ದರು. ಆ ವೃದ್ಧನು ಆಕಸ್ಮಿಕವಾಗಿ ಕಣ್ಣು ತೆರೆದು ವ್ಯಾಕುಲದಿಂದ ಹೇಳಿದ, ಏನು, ನನ್ನ ಪತ್ನಿ ಇಲ್ಲಿರುವಳೇನು? ಆತನ ಪತ್ನಿಯು ಹೇಳಿದಳು, ಹೌದು, ನಾನು ಇಲ್ಲಿಯೇ ಇರುವೆ. ಹಾಗೂ ನನ್ನ ದೊಡ್ಡ ಮಗ ಆತನೂ ಇಲ್ಲಿಯೇ ಇರುವನು. ಇನ್ನುಳಿದ 5 ಮಕ್ಕಳು ಅವರೂ ಇರುವರು. 4 ಜನ ಹೆಣ್ಣು ಮಕ್ಕಳು ಎಲ್ಲರೂ ಇಲ್ಲಿಯೇ ಇರುವರು. ನೀನು ಚಿಂತಿಸಬೇಡ, ನಿಶ್ಚಿಂತೆಯಾಗಿ ಮಲಗಿಕೋ ಎಂದು ಪತ್ನಿಯು ಹೇಳಿದಳು. ಸಾಯುತ್ತಿರುವ ಪತಿಯು ಕುಳಿತುಕೊಳ್ಳಲು ಪ್ರಯತ್ನಿಸುತ್ತಾ ಕೇಳಿದನು, ಹಾಗಾದರೆ ಅಂಗಡಿಯಲ್ಲಿ ಇರುವವರು ಯಾರು? ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.